ನಾವು ಪಿಕ್ಚರ್ ನೆಕ್ಸ್ಟ್ ನಾನು ಅನ್ಕೊಂಡಿದ್ದೀನಿ, ಫಿಲಮ್ ರೆಡಿ ಮಾಡ್ಬಿಟ್ಟು ಆಮೇಲೆ ಅನೌನ್ಸ್ ಮಾಡೋದು. ಸಿನಿಮಾ ಸ್ಟಾರ್ಟ್ ಆಯ್ತು, ರಿಲೀಸ್ ಆಯ್ತು, ಹಂಗೆ ಫಿಲಮ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಮುಹೂರ್ತ ಆಯ್ತು, ಅನೌನ್ಸ್ಮೆಂಟ್ ಎಲ್ಲ ಶಾಕ್ ಆವಾಗ ಯಾವಾಗ ಆಯ್ತು, ಯಾವಾಗ ಇದಾಯ್ತು ಅಂತ. ನಂಗೆ ತುಂಬಾ ಆಸೆ ಇದೆ ಆ ಥರ ಒಂದು ಸಿನಿಮಾ ಮಾಡ್ಬೇಕು. ಯಾಕಂದ್ರೆ ಇವಾಗ ಟೆಕ್ನಾಲಜಿ ಇರೋದ್ರಿಂದ ನಾನು ನವೀನ್ ರೂಮಲ್ಲಿ ಕೂತ್ಕೊಂತೀವಿ, ಇವ್ರದ್ದು ಸ್ಕ್ಯಾನ್ ಮಾಡಿ ಇಟ್ಕೊಂತೀವಿ ಪಿಕ್ಚರ್ನ. ಇವ್ರು ನಮ್ಮ heroine, super heroine, actually troll heroine, ಸಿಕ್ಕಾಪಟ್ಟೆ ಎಕ್ಸ್ಟ್ರಾರ್ಡಿನರಿ ಆರ್ಟಿಸ್ಟ್. ನೀವು ನೋಡಿದ್ದೀರಾ ಅವ್ರ ಪರ್ಫಾರ್ಮೆನ್ಸ್ನ, ಅವ್ರ ಡ್ಯಾನ್ಸ್ನ, ಅದ್ಭುತವಾದ ಏನೋ ಆರ್ಟಿಸ್ಟ್ ಇವರು. ಸೊ ಅವ್ರು ಆಲ್ರೆಡಿ ಸ್ಕ್ಯಾನ್ ಮಾಡ್ಕೊಂಡಿದ್ದೀರಾ ಇಲ್ಲ ಅಲ್ಲ? ಮಾಡೋಣ. Thank you, thank you.
Sir, ನೀವು ಸಿಂಗಲ್ ಪಾರ್ಟ್ ಮೂವಿನ ಭಾಗ 2, ಭಾಗ 3 ಸೀರೀಸ್ ಬರುತ್ತೆ
ಆದ್ರೆ ನೀವು ಪಿಕ್ಚರ್ ನೋಡಿರ್ಬೇಕಂತಾನೆ ಗೊತ್ತಾಗುತ್ತೆ. ಈಗಲೇ ನಾನು ಹೇಳಿದ್ರೆ ನೀವು ಎಂಡ್ವರೆಗೂ ಕಾಯ್ಬೇಕಲ್ಲ ಪಿಕ್ಚರ್ ನೋಡ್ಬಿಟ್ಟು.
Sir sir
ಹಾ, ಇಲ್ಲ, ನೀವು ಪಿಕ್ಚರ್ ನೋಡಿದ್ಮೇಲೆ ಭಾಗ 2 ಇದೆಯಾ ಇಲ್ಲ ಇಲ್ಲಿಗೆ ಮುಗೀತಾ ಅಂತ ನೀವ್ ಹೇಳ್ಬೇಕು.
sir
ಎಲ್ಲರಿಗೂ ಟಿವಿ ಮೇಲೆ ಲಾಲ್ಬಾಗ್ ಹೇಳ್ತಾ ಇದ್ದಾರೆ.
ಅಲ್ಲಮ್ಮ, ನೀವು ಪಿಕ್ಚರ್ ನೋಡಿದ್ಮೇಲೆ ನೀವೇ ಹೇಳ್ತೀರಾ ಇದ್ರದ್ದು ಕಂಟಿನ್ಯೂಷನ್ ಇರುತ್ತಾ, ಇದೇನಾ ಕೊನೆ ಅಂತ ನೀವ್ ಹೇಳ್ತೀರಾ.
sir, ನೀವ್ ಯಾವಾಗ ಟ್ರೋಲ್ ಸಾಂಗ್ ಮಾಡಿದ್ರೋ ಅವತ್ತಿಂದ ಟ್ರೋಲ್ ಕೇಂದ್ರದಲ್ಲಿ ನೀವೇ ಇರ್ತೀರಾ.
sir.
ಅದು ಒಂದು ಇಂಟರ್ವ್ಯೂ ಅಲ್ಲಿ ನಗೋದಿದೆ ನೋಡಿ, ಅದೇ ಇರುತ್ತೆ. ಮತ್ತೆ ನೀವು ನೋಡ್ತಾ ಇರೋದು ಅದೇ ಇರುತ್ತೆ. ನೀವು ನೋಡಿದೀರಾ, ಏನ್ ಅನ್ಸುತ್ತೆ ನಿಮ್ಗೆ? ಎಲ್ಲದಕ್ಕೂ ನಿಮ್ಮನ್ನೇ ಹಾಕೊಂಡು ರುಬ್ತಿದ್ದಾರೆ.
ಸರ್,
ರುಬ್ತಿದಾರಂತ ಹಾಕೊಂಡು
ಅದ್ರ ಜೊತೆಗೆ ಇನ್ನೊಂದು, ಈ ಉಪ್ಪಿಗಿಂತ ರುಚಿ ಬೇರೆ ಎಲ್ಲ ಅವ್ರು ಹೇಳಿದಾಗ ಅದನ್ನು ಸಖತ್ ಟ್ರೋಲ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ನಾವೆಲ್ಲ ಏನ್ ಅನ್ಕೊಂಡಿದ್ವಿ, ಎಲ್ಲ ಬಾ ಅನ್ಕೊಂಡಿದ್ವಿ. ನೀವೊಂದು ಬಾ ಲವ್ you ಬಾ ಅಂತ ಹೇಳಿ ಇವತ್ತು ಅದು ನಮ್ಗೆ ಇವತ್ತು ಗೊತ್ತಾಗಿರ್ಲಿಲ್ಲ. ಅದು ಫುಲ್ ಟ್ರೋಲ್ ಹಾಕೊಂಡು ರುಬ್ತಾರೆ ಅದನ್ನು.
ಸರ್, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೋಡಿದಾಗ? ಫೀಲಿಂಗ್, ನಿಮ್ ಫೀಲಿಂಗ್ ಏನು ಅಂತ?
ಯಾವ್ದಾದ್ರು ನಗದ್ ನೋಡುದು
ನಗೋದ್ ನೋಡಿದಾಗ ಮತ್ತೆ ಆ ಮೀಮ್ ನೋಡ್ತಾ ಇರೋದು, ಅದನ್ನ ನೋಡಿದಾಗ ಅದು ಚೆನ್ನಾಗಿ ಆಪ್ಟ್ ಆಗಿರುತ್ತೆ.
ಸಿಕ್ಕಾಪಟ್ಟೆ ಟ್ರೋಲ್ ಅದು ಸರ್. ಅದನ್ನ ಪರ್ಟಿಕ್ಯುಲರ್ ಹೇಳ್ಬೇಕು ಅಂದ್ರೆ ಯಾರೋ ಫ್ರೆಂಡ್ ಸಾಲ ಕೊಡ್ತಾರೆ, ವಾಪಸ್ ಕೇಳಿದ್ರೆ ನಿಮ್ಗೆ ನಗು ಹಾಕೋದು, ನಗ್ತಾ ಅನ್ನೋದು ಕಾಸು ಕೇಳ್ತಾವನೆ ಅಂತ ಹೇಳಿ. ಹೇಳಿ ಸರ್, ಇನ್ನೊಂದು
ಇಲ್ಲ, ಅದು ಯಾವ್ದೋ ಒಂದು ಸಿಚುಯೇಷನ್ ಅಲ್ಲಿ ನನಗೆ ತಡ್ಕೊಳಕ್ಕಾಗಿಲ್ಲ ನಗು. ನನಗೆ ಏನ್ ಆನ್ಸರ್ ಮಾಡಬೇಕು ಅಂತ ಗೊತ್ತಾಗಿಲ್ಲ, ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಅವರು ಕಟ್ಟು ಮಾಡ್ಲಿಲ್ಲ, ಅದನ್ನ ಹಂಗೆ ಶೂಟ್ ಮಾಡಿ ಅದನ್ನ ಹಾಕ್ಬಿಟ್ರು. ಅದಿವಾಗ ಇದಾಗ್ಬಿಟ್ಟಿದೆ.
ನೀವೆಲ್ಲ ಕ್ರಿಯೇಟಿವ್ ಆಗಿ ಎಲ್ಲಾನು ಯೂಸ್ ಮಾಡ್ಕೊಂತಾ ಇರ್ತೀರಾ, ಪಾಪ ಎಲ್ಲ ನಿಮ್ಮನ್ನೇ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ಕೊಂತಾರೆ.
ಸಸ್ಪೆನ್ಸ್ ಮಾಡಿ.
ಸರ್, ಇವಾಗ ಇವತ್ತಿನ ಪ್ಯಾನ್ ಇಂಡಿಯಾ ಟ್ರೆಂಡ್ ನಡೀತಾ ಇರೋದು, ಈಗ ಸರ್ ಹೇಳೋದು ಹಿಂದಿಲಿ ಬರ್ತಾ ಇದೆ, ಹಂಗಾಗಿ ಸ್ವಲ್ಪ ಟೈಮ್ ತಗೋತಾ ಇದೆ ಅಂತ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಮಧ್ಯದಲ್ಲಿ, ಹಾವಳಿಗಳ ಮಧ್ಯೆ ಈಗ ಮತ್ತೆ ಈಗ ಟೈಮ್ ತಗೊಂಡು ಮಾಡೋದ್ರಿಂದ ನಿಮ್ಮ ಕನ್ನಡ ಸಿನಿಮಾಗಳನ್ನ ರಿಲೀಸ್ ಆಗೋ ಟೈಮ್ ತಗೊಳುತ್ತೆ. ಅದಾದ್ಮೇಲೆ ಈ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಸಾಕಷ್ಟು ಪ್ರಶ್ನೆ ಕೇಳಿದ್ರು.
ಇಲ್ಲ, ಕೆಲವು ಸಬ್ಜೆಕ್ಟ್ಗಳು ಈಗ ಪ್ಯಾನ್ ಇಂಡಿಯಾ ಅಂದ್ರೆ ಅರ್ಥ ಏನ್ ಆಕ್ಚುಲಿ? ನಿಜ ಹೇಳ ನಿಮ್ಗೆ, ನಿಜವಾದ ಪ್ಯಾನ್ ಇಂಡಿಯಾ ಸಿನಿಮಾ ಫಸ್ಟ್ ಇಂಡಿಯಾಲ್ ಆಗಿರೋದಂದ್ರೆ ಅದು ಪುಷ್ಪಕ ವಿಮಾನ, ಕರೆಕ್ಟ್ ಅಲ್ವಾ? ಅದು ಅಘೋಷಿತ ಏನೋ ಘೋಷಣೆ ಮಾಡದಿರುವಂತ ಪ್ಯಾನ್ ಇಂಡಿಯಾ ಸಿನಿಮಾ ಅದು. ಅದು ಎಲ್ಲಿ ಬೇಕಾದ್ರೆ ರಿಲೀಸ್ ಮಾಡೋದು, ಯಾವ ಲ್ಯಾಂಗ್ವೇಜ್ ಬೇಕಾದ್ರೆ ರಿಲೀಸ್ ಮಾಡ್ಬೋದಲ್ವಾ?
ಆಡಿಯೋನೇ ಇಲ್ಲ ಅದಕ್ಕೆ. ಸಿ, ಅದಾದ್ರ ಮೇಲೆ ಏನಾಯ್ತು, ಕೆಲವು ಸಬ್ಜೆಕ್ಟ್ಗಳು ಕೆಲವು ಈ ನಾವು ಕನ್ನಡದಲ್ಲೇ ಮಾಡ್ತೀವಿ ಅಂತ ಅದು ಪ್ರೊಡ್ಯೂಸರ್ ಡಿಸೈಡ್ ಮಾಡೋದು. ಈ ಸಬ್ಜೆಕ್ಟ್ ನಾನು ಕನ್ನಡದಲ್ಲಿ ಮಾಡ್ತೀನಿ, ಚೆನ್ನಾಗಾದ್ರೆ ನಾನು ಬೇರೆ ಲ್ಯಾಂಗ್ವೇಜ್ ಡಬ್ ಮಾಡ್ತೀನಿ ಅನ್ನೋರು, ರೀಮೇಕ್ ಮಾಡ್ತೀನಿ, ಆ ಕಾಲ ಇತ್ತು. ಈಗೇನಾಗಿದೆ, ಆಕ್ಚುಲಿ ಎಲ್ಲ ಲ್ಯಾಂಗ್ವೇಜ್ ಡಬ್ ಮಾಡಿ ಎಲ್ಲ ಲ್ಯಾಂಗ್ವೇಜ್ ಸೈಮಲ್ಟೇನಿಯಸ್ ರಿಲೀಸ್ ಮಾಡೋದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ. ಕೆಲವ್ರಿಗೆ ಆ ವಿಶ್ವಾಸ ಇರುತ್ತೆ, ನಾನು ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡ್ತೀನಿ, ಇದು ವರ್ಕೌಟ್ ಆಗುತ್ತೆ ಅಂತ, ಅದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ ಅಷ್ಟೇ, ಇನ್ನೇನಿಲ್ಲ. ಸೊ ಪ್ಯಾನ್ ಇಂಡಿಯಾ ಅನ್ನೋದ್ರಿಂದ ಕನ್ನಡ ಇಂಡಸ್ಟ್ರಿ ಇದಾಗ್ತಿದೆ, ಅದೆಲ್ಲ ತಪ್ಪದು ಆಕ್ಚುಲಿ. ಕೆಲವರು ಪ್ಯಾನ್ ಇಂಡಿಯಾ ಅಂದ್ರೆ ಕೆಲವರು ಲೋಕಲ್ ಕನ್ನಡದಲ್ಲೇ ಮಾಡ್ತಾರೆ, ಆ ಥರ ಅದು. ನೀವು ಕೊನೆಯಲ್ಲಿ ಒಂದು ಹಾಕ್ಬಿಟ್ರಿ ಬಾಂಬು.
ಹೌದು ಸರ್, ನೀವೇನು ಬಿಟ್ಕೊಡ್ತಾ ಇಲ್ಲ, ನಮ್ಮಿಂದ ಕ್ವಶನ್ ಬರ್ತಾ ಇದೆ. ಓಕೆನಾ? ನೀವು ಜಸ್ಟ್ ಹಿಂಗ್ ಹಿಂಗ್ ಅಂತ ಇದ್ದೀರಾ ಅಷ್ಟೇ. ಸ್ಕ್ಯಾನ್ ಮಾಡಿ ಅದನ್ನೇ ಕೊಟ್ರೆ ಆಯ್ತು. ಹಿಂಗ್ ಹಿಂಗ್ ಅನ್ನೋದು ಅಷ್ಟೇ. ದುಬೈ ರಿಲೀಸ್ ಆಗೋ.
ಈಗ ಅದೇ ಸೆಲೆಬ್ರೇಷನ್ಗೆ ಹೋಗ್ತೀನಿ, ಇದು ಫ್ಯಾನ್ಸ್ ಡೇ ಕಾಯ್ತಾ ಇದ್ದಾರೆ, ನಾನು ಹೋಗ್ತೀನಿ. Thank you, thank you very much. Okay, thanks for your ಏನೋ ನಿಮ್ ವಿಶಸ್ ಅಂಡ್ ನಿಮ್ ಎನ್ಕರೇಜ್ಮೆಂಟ್.